Thank you Sharan sir ಅವರು ವೇದಿಕೆ ಮೇಲೆ.
ಆ, ಈ ಟೈಟಲ್ ಬಗ್ಗೆ ಮತ್ತು ಈ ತಂಡದ ಬಗ್ಗೆ ತುಂಬ ತುಂಬ ಮಾತಾಡುವಂಥದ್ದು ಇದೆ ನನಗೆ. ನೆಕ್ಸ್ಟ್ ಇದು ಮುಗಿಸ್ಕೊಂಡಾದ್ಮೇಲೆ ನೋಡ್ಬಿಡೋಣ. ನೋಡಾದ ನಂತರ ಎಲ್ಲರೂ ಮಾತಾಡುವಂಥ ಸಮಯದಲ್ಲಿ ಖಂಡಿತ ಒಂದಿಷ್ಟು ಮಾತಾಡೋದಿದೆ. ಯಾಕಂತಂದರೆ ಈ ಮ್ಯಾಟ್ರೇ ಭಾಳ ಮುಖ್ಯವಾದ ಮ್ಯಾಟ್ರು. ಏನಿದ್ರು ಏನಿಲ್ಲ ಅಂದರೂ ಅದಿರಲೇಬೇಕು. ಅದಕ್ಕೆ ತುಂಬ ಮಾತಾಡೋದಿದೆ. ಇದನ್ನು ಮಾಡೋಣ ಫಸ್ಟ್. ಲಂಗೋಟಿ ಮ್ಯಾನ್ ಸಿನಿಮಾದ ಟೀಸರ್ ಬಿಡುಗಡೆ. Good luck, God bless, all the best. Thank you.
ನಮಸ್ತೆ. ಸೊ ಈ ಥರ ಪ್ರೆಸ್ ಮೀಟ್ ಮಾಡಿ ಆಲ್ಮೋಸ್ಟ್ ಹತ್ತು ವರ್ಷ ಆಯಿತು. ಸೊ ಹತ್ತು ವರ್ಷದ ಹಿಂದೆ ಮಿರ್ಚಿ ಮಂಡಕ್ಕಿ ಖಡಕ್ ಚಾಯ್ ಅಂತ ಮಾಡಿದಾಗ ಆಗೂ ಕೂಡ ಪ್ರೆಸ್ ಅವರೆಲ್ಲರೂ ಇದೇ ಥರ ಸಪೋರ್ಟ್ ಕೊಟ್ಟಿದ್ರಿ. ಎಷ್ಟು ಎನ್ಕರೇಜ್ ಮಾಡ್ಬೋದು ಅಷ್ಟು ಮಾಡಿದ್ರಿ. ಈಗ ನಮ್ಮದು ಎರಡನೇ ಸಿನಿಮಾ. ಸೊ ಇದಕ್ಕೂ ಕೂಡ ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಆಮೇಲೆ ನಿಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಸೊ ಈಗ ಟು ಬಿಗಿನ್ ವಿತ್ ಆ್ಯಕ್ಚುಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಮತ್ತು ಡಿ ಕೆ ಸುರೇಶ್ ಸರ್ ಅವ್ರನ್ನ ತುಂಬ ಹೃದಯದಿಂದ ನಾವು ಬರಮಾಡಿದ್ವಿ. ಬಹುಶಃ ನಾನು ಒಂದು ಪುಣ್ಯವಂತೆ ಅಂತ ಅನ್ಕೋಬೇಕು. ಅವ್ರನ್ನ ಹತ್ತಿರಕ್ಕೆ ಹೋಗಿ ಇನ್ವೈಟ್ ಮಾಡಿ ಅವರು ಖಂಡಿತ ಬರ್ತೀನಿ ಅಂತ ಹೇಳಿದರು. ಆದರೆ ಇವತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ಬೇರೆ ಎಮರ್ಜೆನ್ಸಿ ಇದ್ದಿದ್ರಿಂದ ಅಲ್ಲಿ ಹೋಗ್ಬೇಕಾಗಿ ಬಂದಿದ್ದರಿಂದ ಅವರು ಬಂದಿಲ್ಲ. ಬಟ್ ಮಾನಸಿಕವಾಗಿ ಅವರನ್ನ ಸ್ವಾಗತ ಅಂತ ಬಯಸ್ತೀನಿ. ಆಮೇಲೆ ಅವರು ಇಲ್ಲಿ ನಮಗೆ ಬರೋದಕ್ಕೆ ಒಪ್ಕೊಂಡಿದ್ದಕ್ಕೆ ಆಗಿ ನಾನು ಸದಾ ಚಿರಋಣಿಯಾಗಿರ್ತೀನಿ ಅವರಿಗೆ. ಇನ್ನು ನೆಕ್ಸ್ಟು ಚೀಫ್ ಗೆಸ್ಟ್ ಆಗಿ ಬಂದಿರೋದು Sharan sir. So Sharan sir ಜೊತೆಗೆ ನಾನು ಟೂ ಥೌಸಂಡ್ ಟೆನ್ನಲ್ಲಿ ಮುರಳಿ ಮೀಟ್ಸ್ ಮೀರಾದಲ್ಲಿ ನಾನು ನನ್ನ ಕರಿಯರ್ದು ಕೂಡ first debut I mean assistant ಆಗಿ ನಾನು ಆ ಫಿಲ್ಮ್ ಜಾಯ್ನ್ ಆಗಿದ್ದೆ. ಆಗ ಒಂದು ದಿವಸ ನೈಟ್ ಶೂಟಲ್ಲಿ ಇವರು ಕಂಪ್ಲೀಟ್ ನೈಟ್ ಶೂಟ್ ಇತ್ತು, ಆಗ ಇವ್ರನ್ನ ಭೇಟಿ ಮಾಡಿದ್ದೆ. ಸೊ ಅವರಿಗೆ ಪಾಪ ಮರ್ತೋಗಿದ್ದಕ್ಕೆ ನಾನು ಅವಾಗ ತುಂಬಾ ಒಂಥರ ಇಂಟ್ರೋವರ್ಟ್ ಇದ್ದೆ, ತುಂಬಾ ಓಪನ್ ಆಗಿ ಮಾತಾಡ್ತಾ ಇದ್ದೆ, ಯಾಕಂದ್ರೆ ಫಸ್ಟ್ ಸಿನಿಮಾ ಹೇಗೋ ಏನೋ ಅನ್ನೋ ಒಂದು ಮುಜುಗರದಲ್ಲೇ ಇದ್ದೆ. ಅದಾದ್ಮೇಲೆ ಭದ್ರ ಕೂಡ ನಾನು ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದೆ. ಅದಾದ್ಮೇಲೆ ನನ್ನ ಭೇಟಿ ಇವತ್ತೇ ಮುಖತಃ. ಸೊ ಇದು ಕಾಮಿಡಿ ಸಬ್ಜೆಕ್ಟ್ ಆಗಿದ್ದರಿಂದ ನಮಗೆ ಒಂದು ಕಾಮಿಡಿ ಡೈರೆಕ್ಟರ್ ಬೇ ಒಂದು ಕಾಮಿಡಿ ಆಕ್ಟರ್ ನಮಗೆ ಬೇಕಲ್ಲ, ಸೆಲೆಬ್ರಿಟಿ ಬೇಕಲ್ಲ ಅಂತ ಅಂದಾಗ ಇಮಿಡಿಯೇಟ್ ಆಗಿ ನನಗೆ ಸ್ಟ್ರೈಕ್ ಆಗಿದ್ದು ಶರಣ್ ಸರ್. ಸೊ ಒಂದು ಕಾಮನ್ ಫ್ರೆಂಡ್ ಇಂದ ನಾವು ಕಾಲ್ ಮಾಡಿದಾಗ ನಂಗೆ ನಿಜವಾಗ್ಲೂ ಎಷ್ಟು ಅಂದ್ರೆ ಆಶ್ಚರ್ಯ ಆಯ್ತು ಅಂದ್ರೆ, ಅವ್ರಿಗೆ ಕೇಳ್ತಾ ಇದ್ದಂಗೆ ಹೌದಾ ಅವ್ರು ಲೇಡಿ ಡೈರೆಕ್ಟ್ರಾ, ಅಯ್ಯೋ ಡೆಫಿನೆಟ್ಲಿ ಇಮಿಡಿಯೇಟ್ ಕಾಲ್ ಮಾಡಕ್ಕೆ ಹೇಳಿ ಅಂತ ಹೇಳಿದ್ರು. ನಾನು ಕಾಲ್ ಮಾಡ್ತಾ ಇದ್ದ ಹಾಗೇನೆ ಇಮಿಡಿಯೇಟ್ ಆಗಿ ಅಂದ್ರೆ, ಅಮ್ಮ ಹೌದಾ, ಓ ನಾವು ವರ್ಕ್ ಮಾಡಿದ್ವಾ. Manjunath sir, hearty welcome sir. ಪಾಪ ನೀವೆಲ್ಲ ಕಷ್ಟ, ನನಗೆ ಗೊತ್ತು ನಿಮ್ಗೆ ಎಷ್ಟು ಪರಿಸ್ಥಿತಿ ಇಕ್ಕಟ್ಟಿದೆ ಅಂತ, ಆದ್ರೂ ಬಂದಿದ್ದೀರಾ, thank you. So Sharan sir ಅಂದ್ರೆ ನಾನು ಹಾಗೆ ವರ್ಕ್ ಮಾಡ್ತೀನಿ ಸರ್ ಅಂತ ಹೇಳ್ತಾ, ಅಯ್ಯೋ ಹೌದಮ್ಮ, ಇಷ್ಟು ವರ್ಷದ ಮೇಲೆ ಇನ್ನೊಂದು ಸಿನಿಮಾದಲ್ಲಿ ಇದೆ, ಸಿನಿಮಾ ಮಾಡ್ತಿದ್ದೆ, ಡೆಫಿನೆಟ್ಲಿ ಬರ್ತೀನಿ ಅಂತಂದ್ರು. ಆಮೇಲೆ ಎಷ್ಟು ಸಲ ಆಯ್ತಾ ಸರ್ ಪರ್ಸನಲ್ ಆಗಿ ಬಂದು ಇನ್ವೈಟ್ ಮಾಡ್ತೀನಿ ಸರ್, ನಮ್ಗೆ ಸಮಾಧಾನ ಆಗ್ತಾ ಇಲ್ಲ ಅಂತ. ಪರ್ಸನಲ್ ಆಗಿ ಬರ್ತೀನಿ, ನಾನು ಡೇಟಲ್ಲಿ ಅಲ್ಲಿ ಡೈಲಿ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಬರ್ತೀನಿ ಅಂತಿದ್ದಾರೆ. ನಾನು ಇಲ್ಲ ಸರ್, ನಾನು ಬಂದು ಇನ್ವೈಟ್ ಮಾಡ್ತೀನಿ ಸರ್ ಅಂತ. ಇಲ್ಲ ನಾನು ಬರೋದೇ ಬೇಡ, ಆ ಟೈಮನ್ನು ನೀನು ಬೇರೆದಕ್ಕೆ ಉಪಯೋಗಿಸ್ಕೋ, ಸದ್ಯಕ್ಕೆ ನಿನ್ನ ಬೇರೆ ಬೇರೆ ಕೆಲಸಗಳು ಎಷ್ಟೊಂದಿದೆ ಅಂತ ಗೊತ್ತು ನನಗೆ, ಸೊ ಹಾಗಾಗಿ ಅದನ್ನು ಉಪಯೋಗಿಸಿ ನಾನು ಖಂಡಿತ ಬರ್ತೀನಿ ಅಂತ ಹೇಳಿ ನಿನ್ನೆ ಮಂಗಳೂರಲ್ಲಿದ್ದರು, ಈಗ ಮತ್ತೆ ಅವರು ಮಂಗಳೂರಿಗೆ ಹೋಗ್ತೀವಿ ಈ ಫಂಕ್ಷನ್ಗೋಸ್ಕರ ಅವರು ಮತ್ತೆ ಅವರು ಫ್ಲೈಟ್ ಅಲ್ಲಿ ಬಂದು ಇವತ್ತಿಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತಾ ಇದ್ದಾರೆ. ಸೊ ಸಮಾಧಾನ ಹೇಳಿದ್ನಲ್ಲ, ನಾನು ನಿಜವಾಗಿ ಅಂದ್ರೆ ಭಾಗ್ಯವಂತೆ ಪುಣ್ಯವಂತೆ ಅಂತ ಅನ್ಸುತ್ತೆ ಈ ಥರದ್ದೆಲ್ಲ ಸಪೋರ್ಟ್ಗಳು ನಮಗೆ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಸಿಕ್ಕಿದಾಗ. So welcome sir. ಇನ್ನು ಓ ಮಂಜುನಾಥ್ ಸರ್ ಅವರು, ಸರ್ ಒಂದ್ಸಲ ಬನ್ನಿ ಸರ್. ನಾನು ಇವರನ್ನ ತಂದೆ ಅಂತಲೂ ಹೇಳ್ಬೋದು, ವೆರಿ ಡಿಯರ್ ಫ್ರೆಂಡ್ ಅಂತ ಹೇಳ್ತೀನಿ. Because ನಾನು ಆಕ್ಚುಲಿ ಇವರಂದ್ರೆ ಇವರ ಮಗ ನಮ್ಮ ಸಿನಿಮಾದಲ್ಲಿ ಒಂದು ಮೇಜರ್ ಪಾತ್ರನ ಮಾಡಿದ್ದಾರೆ. ಸೊ ಅಲ್ಲಿ ಹೋದಾಗ ನಾನು ಅವನನ್ನು ಮಾತಾಡ್ಸಕ್ಕೆ ಅಂತ ಹೋದಾಗ ತುಂಬಾ ಸ್ಟ್ರಿಕ್ಟ್ ಆಗಿರ್ತಾ ಇದ್ರು. ಅಂದ್ರೆ ನಾನು ಅಂಕಲ್ ಊಟ ಆಯ್ತಂದ್ರೆ, ಹಾ ಅಂಕಲ್ ಆರಾಮ ಇದ್ದೀರಾ, ಹಾ ಇಷ್ಟ ಹೇಳ್ತಾ ಇದ್ರು. ನನಗೆ ಇವ್ರ ಹತ್ರ ಮಾತಾಡೋಕ್ಕೆ ಭಯ ಅಂತ ಅನ್ಸಿತ್ತು. ಆಮೇಲೆ ಒಂದ್ಸಲ ಸಿನಿಮಾ ಸಪೋರ್ಟ್ ಬೇಕು, ಒಂಚೂರು ಏನೋ ಹೆಲ್ಪ್ ಮಾಡಿ ಅಂತ ಹೇಳಿದಾಗ ಇವ್ರ ಮನೆಗೆ ಹೋದಾಗ ಎಷ್ಟು ಲವಲವಿಕೆಯಿಂದ ಮಾತಾಡಿದ್ರು ಅಂದ್ರೆ, ಅವರ ಬಾಲ್ಯದ ಸಿನಿಮಾ ನೋಡಿದ್ದು, ಕದ್ದು ಸಿನಿಮಾಗಳನ್ನ ನೋಡಿದಂತ ಸಂಗತಿಗಳನ್ನೆಲ್ಲವನ್ನೂ ಅಂದ್ರೆ ತುಂಬಾ ಆತ್ಮೀಯವಾಗಿ ಹೇಳ್ತಾ ಹೇಳ್ತಾ ನಾನು ಒಂದು ಒಳ್ಳೆ ಫ್ರೆಂಡ್ ಆಗ್ಬಿಟ್ರು. ಇನ್ಫ್ಯಾಕ್ಟ್ ಇವತ್ತಂದ್ರೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಮತ್ತೆ ಡಿ ಕೆ ಸುರೇಶ್ ಸರ್ ಅವ್ರನ್ನ ಕರೆಯೋದಕ್ಕೆ ಮೂಲ ಕಾರಣ ಮಂಜುನಾಥ್ ಸರ್ ಅವರೇ. ಅಂಕಲ್ ಪಾಪ ಬಿಟ್ಟು, ಅಂದ್ರೆ ಅವ್ರು ಬ್ಯುಸಿ ಇದ್ದಾರೆ ಅಂದ್ರೂ ಕೂಡ ಇವ್ರ ಬ್ಯುಸಿ ಸ್ಕೆಡ್ಯೂಲ್ ಕೂಡ ಬಿಟ್ಟು, ಇಲ್ಲಮ್ಮ ಕರೆಯೋಣ ಆಯ್ತು, ನಿಮ್ಮ ಫಂಕ್ಷನ್ ಚೆನ್ನಾಗಾಗ್ಲಿ ಅಂತ ಹಗಲು ರಾತ್ರಿಯಿಂದ ಅವ್ರನ್ನ ಫಾಲೋ ಅಪ್ ಮಾಡಿ ಒಂದು ದಿವಸ ಅಂತ ನಾವು ಆಲ್ಮೋಸ್ಟ್ ಒಂದು ಫೈವ್ ಅವರ್ಸ್ ಕಾದಿದ್ದೀವಿ.
ಒಂದ್ಸಲ ಅವ್ರ ಮನೆಗೆ ಹೋಗಿ ಕಾದ ಕಾದ್ವಿ, ಮತ್ತೆ ಅವರನ್ನು ಬ್ಯುಸಿ ಇದ್ದೆ ಅಂತ ವಿಧಾನಸೌಧಕ್ಕೆ ಹೋದ್ರು, ಮತ್ತೆ ಅಲ್ಲಿ ಹೋದ್ವಿ. ಸೊ ಅಲ್ಲಿ ಮತ್ತೆ ವೇಟ್ ಮಾಡಿ ಪಾಪ ಸಿಕ್ಸ್ ಅವರ್ಸ್ ನಮಗೋಸ್ಕರ ಕಾದಿದ್ದಾರೆ, ನಮಗೆ ಸಪೋರ್ಟ್ ಮಾಡಬೇಕು ಅಂತ. ಸೊ ನಾ ಅದೇ ಹೇಳಿದಾಗೆ ನಾನು ಪುಣ್ಯವಂತ ಅಂತ ಇದಕ್ಕೆ ಹೇಳೋದು, ಇಂಥವರೆಲ್ಲ ನಮ್ಮ ಸಪೋರ್ಟ್ ಇದ್ದಾರೆ. ಸೊ ಈ ಸಪೋರ್ಟ್ ಇಂದ ಡೆಫಿನೆಟ್ಲಿ ನನಗನ್ಸುತ್ತೆ ನಮ್ಮ ಸಿನಿಮಾಕ್ಕೆ ಒಂದು ಒಳ್ಳೆ ಯಶಸ್ಸು ಸಿಕ್ಕೇ ಸಿಗುತ್ತೆ ಇವರ ಆಶೀರ್ವಾದದಿಂದ ಅಂತ. Thank you. So ಅದ್ರ ಹೊರತಾಗಿ ನಮ್ಮ ಇಡೀ ಸಿನಿಮಾ ತಂಡ ಇಲ್ಲಿ ಬಂದಿದೆ. ಇದು ಒಂದು ಮಾತು ಹೇಳ್ಬಿಡ್ತೀನಿ, ಈ ಸಿನಿಮಾನ ನಾನು ಮಾಡುವಾಗ ಒಂದು ಚಿಕ್ಕದಾಗಿ ಮಾಡಬೇಕು ಅಂತ ಇದ್ದೆ, ಒಂದು ಓ ಟಿ ಟಿಗೆ ಅಂತ ಮಾಡೋಣ, ಈ ಥರ ಏನೋ ಒಂದು ಸಣ್ಣದಾಗಿ ಮಾಡ್ಕ ಮಾಡಬೇಕು ಅಂತಿದ್ದೆ. ಬಟ್ ಆಮೇಲೆ ಟೀಮ್ ಕೈ ಸೇರ್ತಾ ಸೇರ್ತಾ ಆ ಕಾನ್ಸೆಪ್ಟ್ ಎಷ್ಟು ದೊಡ್ಡದಾಗ್ತಾ ಹೋಯ್ತು, ಅದು ಮೇಕಿಂಗ್ ಅದ್ರದ್ದಂದ್ರೆ ಎಷ್ಟು ದೊಡ್ಡದಾಗ್ತಾ ಹೋಯ್ತು ಅಂತಂದ್ರೆ ಇದೊಂದು ಫುಲ್ ಫ್ಲೆಡ್ಜ್ ಸಿನಿಮಾದ ಒಂದು ರೂಪದಲ್ಲಿ ಬರೋ ಥರ, ತೆರೆ ಮೇಲೆ ಬರೋ ಥರ ಒಂದು ಔಟ್ಪುಟ್ ಬರೋ ಥರ ಆಯಿತು. ಸೊ ಅದಕ್ಕೆ ಕಾರಣಕರ್ತರು ನಮ್ಮ ರೈಟರ್ಸ್ ಇಲ್ಲಿದ್ದಾರೆ. ಸರ್ ಒಂದು ನಿಮಿಷ, ನಾನೆಲ್ಲರೂ ಸ್ಟೇಜ್ ಒಂದ್ಸಲ ಕರೆದು ಬಿಡ್ತೀನಿ, ಯಾಕಂದ್ರೆ ಆಮೇಲೆ ಗಡಿಬಿಡಿ ಆಗದೆ ಇರ್ಬೋದು. ಬನ್ನಿ ಬನ್ನಿ. ಶ್ರೀಕಾಂತ್ ಸರ್, ಗಿರೀಶ್ ಸರ್, ಗುರು ಸರ್, ಯಾರು ವಿನೋದ್, ಅಯ್ಯೋ ಯಾಕೆ ವಿನೋದ್ ಸರ್. ಸೊ ಸ್ಕ್ರೀನ್ ಪ್ಲೇಲಿ ನನಗೆ ಸಾಥ್ ಕೊಟ್ಟವರು ಗಿರೀಶ್ ಸರ್ ಮತ್ತೆ ಗುರು ಕಬ್ನೆ ಸರ್. ಡೈಲಾಗ್ ಅಲ್ಲಿ ಸಾಥ್ ಕೊಟ್ಟವರು ಶ್ರೀಕಾಂತ್ ಸರ್ ಮತ್ತೆ ವಿನೋದ್ ಸರ್. ಸೊ ನಿಜ ಹೇಳ್ಬೇಕಂದ್ರೆ ಇವರು ತುಂಬಾ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ನನ್ನ ಹತ್ರ ಒಂದು ಪೈಸೆ ದುಡ್ಡು ಇಸ್ಕೊಳ್ದೇನೆ, ಮೇಡಮ್ ನಾನು ಇವ್ರು ಮಾಡ್ತೀನಿ ಅಂತ ಹೇಳಿ ಹಗಲು ರಾತ್ರಿ ಒಂದು ಹತ್ತು ವರ್ಷ ನನ್ನ ಕರೆಕ್ಷನ್ ಇದ್ರನ್ನು ಮಾಡಿ ಕೊಟ್ಟಂತಹ ಒಂದು ಅಂದ್ರೆ ರಿಯಲ್ ಫ್ರೆಂಡ್ಸ್ ನನಗೆ. ಸೊ ಇವ್ರಿಗೂ ಕೂಡ ಅಂದ್ರೆ ನಾನು ಸದಾ ಚಿರಋಣಿ. Thank you sir. ಆಮೇಲೆ ಮತ್ತೆ ಪರ್ಸನಲ್ ಮಾತಾಡೋಣ. ಆಮೇಲೆ ಸೊ ಕೆಲವು ಕಾರಣದಿಂದ ಟೆಕ್ನಿಷಿಯನ್ಸ್ ಇವತ್ತು ಬರೋದಕ್ಕಾಗಿಲ್ಲ. ಸರ್ ಸತೀಶ್ ಸರ್, ಇಲ್ಲ ಇಲ್ಲ ಬನ್ನಿ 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 ಸರ್, ಒಂದ್ಸಲ ಬನ್ನಿ. ಸುನೀಲ್ ಬನ್ನಿ. ಟೆಕ್ನಿಷಿಯನ್ಸ್ ಮತ್ತೆ ಯಾರಿಲ್ಲಲ್ಲ? ಕಮ್. ಕೊರಿಯೋಗ್ರಾಫರ್ ಐಶ್ವರ್ಯ. ಹೇಳ್ದಂಗೆ ತುಂಬಾ ಟೆಕ್ನಿಷಿಯನ್ಸ್ ಬರೋಕ್ಕಾಗಿಲ್ಲ ಕೆಲವೊಂದು ರೀಸನ್ಸ್ ಇಂದ. ಬಟ್ ನಮ್ಮ ಆರ್ಟ್ ಡೈರೆಕ್ಟರ್ ಸತೀಶ್ ಸರ್ ಇವರು ಕೂಡ ಅಂದ್ರೆ ಬಜೆಟ್ ಅನ್ನ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಇಲ್ಲ ಇಷ್ಟರಲ್ಲೇ ಮಾಡೋಣ, ಯಾಕಂದ್ರೆ ಎಲ್ಲ ಹೊಸಬ್ರು ತಂಡ ಆಗಿದ್ರಿಂದ ಎಕ್ಸೆಸ್ ಖರ್ಚು ಆಗ್ಬಾರ್ದು ಅಂತ ತುಂಬಾ ಪ್ಲಾನ್ ಮಾಡಿ ಎಷ್ಟಕ್ಕೆ ಬೇಕೋ ಅಷ್ಟನ್ನ ಎಲ್ಲಿ ದುಡ್ಡು ಉಳಿಸ್ಬೇಕು, ಎಲ್ಲಿ ವಿಜುವಲ್ ಆಗಿ ನಾವು ಕಟ್ಕೊಡ್ಬೇಕು ಅನ್ನೋದೆಲ್ಲ ಪ್ಲಾನ್ ಮಾಡಿ ಕೊಟ್ಟಿದ್ದಾರೆ. ಸೊ thank you sir. ಇವರು ಕೋ ಕೋ ಡೈರೆಕ್ಟರ್ ಆದವರು ಸುನೀಲ್. ಸೊ ಇವರು ಕೂಡ ಥ್ರೂಔಟ್ ನನ್ನ ಜೊತೆಗಿದ್ದು ಎಲ್ಲಿ ಅಂದ್ರೆ ಇನ್ನೂ ಬೆಟರ್ ಮಾಡ್ಬೋದು, ಎಲ್ಲಿ ಇದನ್ನ ಮಾಡ್ಬೋದು ಅಂತ ನಮ್ಮ ಜೊತೆಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಇವ್ರು choreographer Aishwarya. So she's ಅನ್ನೋದು ಹೊಸ ಕಾನ್ಸೆಪ್ಟ್, ನಿಮ್ಗೆ ಆ ಸಾಂಗ್ ರಿಲೀಸ್ ಆದಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ತುಂಬಾ ಹೊಸ ಕಾನ್ಸೆಪ್ಟ್ ಇಲ್ಲ, ಇದಕ್ಕೆ ಒಂದು ಬೆಲೆ ಕೊಡ, ಅಂದ್ರೆ ಅದರ ಒಂದು ಕಂಟೆಂಟ್ ಏನು ನನ್ನ ಅರ್ಥ ಇದೆ ಅದು ಹೊರ ಬರಲೇಬೇಕು ಕೊರಿಯೋಗ್ರಫಿ ಅಂತ ತುಂಬಾ ವರ್ಕ್ ಮಾಡಿ ಇದನ್ನ ಮಾಡಿದ್ದಾರೆ. Thank you, thank you sir.
ಬಗ್ಗೆ ಮಾತಾಡ್ತಾ ಆಮೇಲೆ ಉಳಿದಿದ್ದು ಮರ್ತೋಗ್ಬಿಡುತ್ತೆ. ಸೊ ಈಗ ಕಾಂಟೆಂಟ್ ಬಗ್ಗೆ, ಸಿ ಕಾಂಟೆಂಟ್ ಬಗ್ಗೆ ಇದು ನಾವು ಈ ಒಂದು ನಿಮಿಷ ಒಂಚೂರು ನೀರು ಹಾಂ ಯಾ ಸಿ ಕಾನ್ಸೆಪ್ಟ್ ಬಗ್ಗೆ ಹೇಳಬೇಕು ಅಂತಂದ್ರೆ ನಿಜವಾಗಿ ಹೇಳ್ತೀನಿ, ನಾನು ಕಾನ್ಸೆಪ್ಟನ್ನು ಹುಡುಕಿಲ್ಲ. There's a saying, ನೀವು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ, ನಾವು ಹೇಗೆ ಕಾನ್ಸೆಪ್ಟನ್ನು ಹುಡುಕ್ತಾ ಇರ್ತೀವೋ ಕಾನ್ಸೆಪ್ಟ್ ಕೂಡ ಒಂದು ಆತ್ಮವಾಗಿ ಹುಡುಕ್ತಾ ಇರುತ್ತಂತೆ ಜನರನ್ನ. ನಾನು ನಾನಂದ್ರೆ ವಿಜುವಲೈಸ್ ಆಗಿ ಬರಬೇಕು, ನಾನು ಟ್ರಾನ್ಸ್ಫಾರ್ಮ್ ಆಗಬೇಕು, ನನಗೂ ಒಂದಂದ್ರೆ ಒಂದು ನಾಲ್ಕು ಜನ ನನ್ನ ನೋಡಬೇಕು ಅಂತ ಕಾನ್ಸೆಪ್ಟ್ ಹುಡುಕ್ತಾ ಇರುತ್ತಂತೆ. ಸೊ ಅದು ಯಾವಾಗ ರೈಟ್ ಪರ್ಸನ್ ಸಿಗುತ್ತೋ ಅದು ಅವ್ರ ಹತ್ರ ಹೋಗಿ ತನ್ನ ಕೆಲಸನ ಮಾಡಿಸ್ಕೊಳುತ್ತಂತೆ. ಸೊ ಇಲ್ಲಿ ನನಗಾಗಿದ್ದು ಅದೇ, ನಾನು ಕಾನ್ಸೆಪ್ಟ್ ಹುಡುಕದೆ ಅನ್ನೋದಕ್ಕಿಂತ ಬಹುಶಃ ಕಾನ್ಸೆಪ್ಟ್ ಎಲ್ಲೋ ಹುಡುಕ್ತಾ ಇತ್ತು, ನನಗೊಂದು ಸರಿಯಾದ ಡೈರೆಕ್ಟರ್ ಬೇಕು, ನಾನು ವಿಜುವಲೈಸ್ ಆಗಬೇಕು ನಾನು ಅಂತ. ಸೊ ಅಲ್ಲಿ ಎಲ್ಲೋ ಅಂದ್ರೆ ನಾನು ಸಿಕ್ಕಾಕೊಂಡೆ. ಯಾಕೆಂದ್ರೆ ನಾನು ಮೇನ್ ಕತೆ ಯಾವ್ದೋ ಬೇರೆನ ವರ್ಕ್ ಮಾಡ್ತಾ ಇದ್ದೆ. ಆಗ ಒಂದು ಟೆರಿಷರಿಯಾಗಿ ಈ ಲಂಗೋಟಿ ಮ್ಯಾನ್ ಕತೆ ಒಂದು ಚಿಕ್ಕದಾಗಿ ಬಂದಿತ್ತು. ಬಟ್ ಯೋಚನೆ ಮಾಡ್ತಾ ಮಾಡ್ತಾ ಅದು ಹೇಗೆ ನನ್ನನ್ನು ಕಾಡ್ತಾ ಇತ್ತು ಅಂದ್ರೆ, ಇಲ್ಲ ನೋಡು ನನ್ನಲ್ಲಿ ಇನ್ನೂ ದೊಡ್ಡ ಕಾಂಟೆಂಟ್ ಇದೆ ಯೋಚನೆ ಮಾಡು, ನನ್ನಲ್ಲಿ ಇನ್ನೂ ಏನೋ ಬೇರೆ ವಿಷಯ ಇದೆ ನೀ ಯೋಚನೆ ಮಾಡು ಅಂತ ಹೇಳಿ ಹೇಳಿ ನನ್ನನ್ನು ಹಗಲು ರಾತ್ರಿ ಅಂದ್ರೆ ಅದ್ರ ಬಗ್ಗೆ ನಾನು ಮೇನ್ ಕತೆ ಬಿಟ್ಟುಬಿಟ್ಟೆ. ಈ ಕಾನ್ಸೆಪ್ಟ್ ಅನ್ನು ಹಿಡ್ಕೊಂಡು ಯೋಚನೆ ಮಾಡೋಕೆ ಶುರು ಮಾಡಿದೆ. ಇದು ಯಾವುದೋ ಒಂದು ಟೆರಿಷರಿ ಚಿಕ್ಕ ಲೈನ್ ಆಗಿತ್ತು ನನ್ನ ಮೇನ್ ಮೂವಿಲಿ, ಇದೇ ಒಂದು ಬೃಹದಾಕಾರವಾಗಿ ಒಂದು ಕತೆ ಆಗಿ ಬಂತು. ಅದ್ರಲ್ಲಿ ಎಷ್ಟೊಂದು ವಿಷಯಗಳು ಕಾಣಿಸ್ತಾ ಹೋಯ್ತು. ಆಮೇಲೆ ಅದೇ ನಾನು ಚಿಕ್ಕದಾಗಿ ಸಿನಿಮಾ ಮಾಡೋಣ ಅಂತ ಅದು ಬಿಡ್ಲಿಲ್ಲ. ಅದು ಅದು ಇಲ್ಲ ನನಗೆ ಇದು ಚೆನ್ನಾಗೇ ಮಾಡ್ಬೇಕು ನೀನು ಅಂತ ಹೇಳಿ ನನಗಂದ್ರೆ ಕಥೆಯನ್ನ ಮತ್ತೆ ಬೇರೆ ಒಂದು ಆಯಾಮಕ್ಕೆ ತಗೊಂಡು ಹೋಯ್ತು. ಇವಾಗ ಕಾಸ್ಟಿಂಗ್ ಮಾಡುವಾಗೂ ಅಷ್ಟೇ, ಅದು ಎಂತೆಂಥವ್ರು ನನಗೆ ಹುಡುಕ್ ಕೊಟ್ಟಿದೆ ಅಂತಂದ್ರೆ ಪ್ರತಿಯೊಬ್ರು ಕೂಡ ಸೆಲ್ಫ್ಲೆಸ್ ಆಗಿ ವರ್ಕ್ ಮಾಡುವಂಥವ್ರು. ಈಗ ಹೀರೋ ಆಕಾಶ್ ರಾಂಬೋ ಅಂತ, ಸೊ ಅವ್ರು ಆಮೇಲೆ ಮಾತಾಡ್ತಾರೆ, ಎಷ್ಟು ದುಡ್ದಿದ್ದಾನೆ ಇದಕ್ಕೆ ಅಂತಂದ್ರೆ ಒಂದು ಕೊರಿಯೋಗ್ರಾಫರ್ನ ಅವರೇ ತಂದ್ರು, ಒಂದು ಅಂದ್ರೆ ಎಲ್ಲೆಲ್ಲಿ ನಮ್ಗೆ ಲೂಪ್ ಹೋಲ್ ಇದೆಯೋ, ಒಂದು ಆರ್ಟಿಸ್ಟ್ ಲೂಪ್ ಹೋಲ್ ಇದೆಯಾ ಕರ್ಕೊಂಬಂದ್ರು, ಒಂದು ಕ್ಯಾಮ್ರಾದೇನೋ ಪ್ರಾಬ್ಲಮ್ ಇದೆಯಾ ಸಾರ್ಟ್ ಔಟ್ ಮಾಡಿದ್ರು. ಒಟ್ಟಿನಲ್ಲಿ ಈ ಚಿತ್ರ ಚೆನ್ನಾಗಿ ಬರಬೇಕು ಅಂತ ಆ ಕಾನ್ಸೆಪ್ಟ್ ಲಂಗೋಟಿ ಕಾನ್ಸೆಪ್ಟೇ ಡಿಸೈಡ್ ಮಾಡ್ಬಿಟ್ಟಿದೆ. ನಮ್ಗೆ ಎಷ್ಟು ಹರ್ಡಲ್ಸ್ ಬಂದ್ರು ಕೂಡ ಹರ್ಡಲ್ಸ್ ಕೊಡುತ್ತೆ, ಅದಕ್ಕೊಂದು ಸೊಲ್ಯೂಷನ್ ಕೊಡುತ್ತೆ, ಹರ್ಡಲ್ಸ್ ಕೊಡುತ್ತೆ, ಅದಕ್ಕೊಂದು ಸೊಲ್ಯೂಷನ್ ಕೊಡುತ್ತೆ. ಮಾಡಿ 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 ಇವತ್ತು ಈ ಮಟ್ಟದಲ್ಲಿ ಬಂದಿದೆ ಅಂತಂದ್ರೆ ನಾನು ನಿಮ್ಗೆ ಬರ್ಕೊಡ್ತೀನಿ, ಲಂಗೋಟಿ ಮ್ಯಾನ್ ಸೂಪರ್ ಹಿಟ್ ಆಗೋದು ಗ್ಯಾರಂಟಿ. ಇದರ ಕ್ರೆಡಿಟ್ ನನಗೆ ಬರಲ್ಲ, ಆ ಕಾನ್ಸೆಪ್ಟ್ಗೆ ಬರುತ್ತೆ. ಯಾಕಂದ್ರೆ ಕಾನ್ಸೆಪ್ಟ್ ಡಿಸೈಡ್ ಮಾಡ್ಬಿಟ್ಟಿದೆ, ನಾನು ವಿಜುವಲೈಸೇಷನ್ ಆಗಬೇಕು, ನನ್ನ ಜನ ನೋಡಬೇಕು. ಥಿಯೇಟ್ರಲ್ಲಿ ಇಪ್ಪತ್ತೈದು ಸ್ಕ್ರೀನ್ ಕೂಡ ನಾನು ಐವತ್ತಿಗೆ ಮಾಡ್ಕೋತೀನಿ, ಐವತ್ತು ಕೂಡ ನಾನು ನೂರಕ್ಕೆ ಮಾಡ್ಕೋತೀನಿ. ನಾನು ಇಷ್ಟೇ ಅಲ್ಲ, ಅದು ಡಿಸೈಡ್ ಮಾಡಿದೆ ನನಗೆ ಒಂದೆರಡು ಅವಾರ್ಡು ಬರಬೇಕು ಅಂತ. ಇದಷ್ಟು ಕ್ರೆಡಿಟ್ ಅದರದೇ ಖಂಡಿತ. ಇದಕ್ಕೆ ಅಂದ್ರೆ ನಾನು ನನ್ನ ಕೆಪಾಬಿಲಿಟಿಗೆ ಮಾಡಿದ್ದಲ್ಲ, ಅದೇ ಎಲ್ಲರ ಹತ್ರ ಮಾಡಿಸ್ತಾ ಇದೆ. ಇವತ್ತು ನನ್ನ ಗಣ್ಯರನ್ನು ಕರೆಸಿದೆ ಅಂದ್ರೆ ಅದೇ ಕರೆಸಿರೋದು. ಸೊ ಹಾಗಾಗಿ ನಾನು ನನಗೆ ಏನು ಅಂತಂದ್ರೆ, ಲಂಗೋಟಿ ಮ್ಯಾನ್ ಅನ್ನೋ ಕಾನ್ಸೆಪ್ಟ್ ನಮ್ಮನ್ನ ಎಲ್ಲರನ್ನೂ ಒಂದು ಮಾಡ್ತು. ನಮ್ಮನ್ನ ಈ ರೀತಿ ಅಂದ್ರೆ ಒಂದು ಒಂದು ಎಕ್ಸ್ಟ್ರಾ ಶಕ್ತಿಯನ್ನು ಕೊಟ್ಟು ಪ್ರತಿ ಹರ್ಡಲನ್ನು ಅಂದ್ರೆ ಮೀರಿ ಒಂದು ಸಿನಿಮಾನ ಮಾಡೋ ಥರ ಆಯಿತು. ಬಹುಶಃ ನೀವು ಸಿನಿಮಾ ನೋಡಿದಾಗ ಅದು ಗೊತ್ತಾಗುತ್ತೆ. ಸೊ ಇಷ್ಟ ಹೇಳೋಕ್ಕೆ ನಾನು ಸದ್ಯಕ್ಕೆ ಟ್ರೈ ಮಾಡ್ತೀನಿ. ಮತ್ತಿನ್ನೇನಾದ್ರು ವಿಷಯ ಹೇಳದಿದ್ರೆ ಅದು ಆಮೇಲೆ ಹೋಗೋಣ. ಹಾಂ, so thank you sir.
Thank you. ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ. ತುಂಬ ಭಯ ಭಯ ಆಗ್ತದೆ. Yeah, thank you sir. ಮೊದಲನೇದಾಗಿ ನನಗೆ ಇಪ್ಪತ್ತೇಳು ವರ್ಷ. ನನ್ನ ತಂದೆ ತಾಯಿ ತುಂಬ ಎಫರ್ಟ್ ಹಾಕಿದ್ರು. ನನಗೆ ಇವತ್ತು ಅವ್ರಿಗೆ ಆ ಪ್ರೌಡ್ ಮೂಮೆಂಟ್ ಕೊಡ್ತಾ ಇದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ. ಅವರು ತುಂಬ ಖುಷಿಯಾಗಿದ್ದಾರೆ. ಅದೇ ಖುಷಿನ ನನ್ನ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ಗೆ ಕೊಡಬೇಕು ಅಂತ ಆಸೆ ಆಗ್ತದೆ. ಅಷ್ಟೇ. ಮೇಡಮ್ ಕನ್ವಿನ್ಸ್ ಮಾಡಿ, ಅವ್ರೇನು ಕನ್ವಿನ್ಸ್ ಮಾಡಿರಲಿಲ್ಲ. ಮೇಡಮ್ ಕೇಳಿದ್ರು, ಹಿಂಗೆ ಒಂದು ಸೀನ್ ಇರುತ್ತೆ, ಈ ಥರ ಎಲ್ಲ ಒಂದು ಫೈಟ್ ಇದೆ, ಸೆಮಿ ನೇಕೆಡ್ ಆಗಿರೋ ಮ್ಯಾಮ್, ಬೇಕಂದರೆ ಫುಲ್ ನೇಕೆಡ್ ಆಗೇ ಓಡ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದೆ. ಯಾ, ನಾನು ಖುಷಿಯಾಗೇ ಮಾಡಿದ್ದೀನಿ, ಏನು ಪ್ರಾ ಇದಾಗಿ ಹಿಂಜರ್ದಿಲ್ಲ ಮೇಡಮ್, ನನ್ನ ಕೈಲಿ ಆಗಲ್ಲ ಆ ಥರ ನಾನೇನು ಮಾಡಿಲ್ಲ. ಸೊ ಯಾ, ಎಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಒಳ್ಳೇದಾಗಲಿ. Thank you. ಹೇಳ್ಬೇಕಂದ್ರೆ ನನಗೆ ಲಂಗೋಟ್ ಲಂಗೋಟಿ ಹಾಕೋದಕ್ಕೆ ಇಷ್ಟ ಇರಲ್ಲ. ನಾನು ಚಿಕ್ಕ ವಯಸ್ಸಿಂದ ಲಂಗೋಟಿ ಹಾಕಿರ್ತೀನಿ. ಸೊ ಆಗ ನಾನು ಅಂಡರ್ವೇರ್ ಹಾಕಬೇಕು ಅನ್ನೋ ಒಂದು ಆಸೆ ಇರುತ್ತೆ ನನಗೆ. ಸೊ ನಾನು ಅಂಡರ್ವೇರ್ನ ಹುಡ್ಕೊಂಡು ಹೋಗ್ತಾ ಇರ್ತೀನಿ, ಬಟ್ ನನ್ನಿಂದ ಅಂಡರ್ವೇರ್ ದೂರ ಓಡ್ತಾ ಇರುತ್ತೆ. ಸೊ ಸಮ್ ಈ ಥರನೇ ಒಂದು ನನ್ನ ಪಾತ್ರ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಕ್ಷಮೆ ಕೋರ್ತೀನಿ. ನಮ್ಮ ನಾಯಕರಾದಂಥ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಬರಬೇಕಾಗಿತ್ತು, ಕಾರಣಾಂತರದಿಂದ ನಿಮಗೂ ಎಲ್ಲ ಗೊತ್ತಿರ್ತದೆ, ಅದರಿಂದ ಅವರು ಬರೋಕ್ಕಾಗಿಲ್ಲ. ನಮ್ಮ ಡಿ ಕೆ ಸುರೇಶ್ ಅವರು ಸಹ ರಾಮನಗರದಲ್ಲಿ ಇನ್ಚಾರ್ಜ್ ಕೊಟ್ಟಿರೋದ್ರಿಂದ ಅವರು ಅಲ್ಲೂ ಹೋಗಬೇಕಾಗಿತ್ತು, ಅದರಿಂದ ಬರೋಕ್ಕಾಗಲಿಲ್ಲ. ಅವ್ರ ಪರವಾಗಿ ನಾನು ಬಂದಿದ್ದೀನಿ, ನಾನೊಬ್ಬ ಜಿಲ್ಲಾಧ್ಯಕ್ಷ ಆಗಿದ್ದೀನಿ, ಅದರಿಂದ ಬಂದಿದ್ದೀನಿ. ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಮೊದಲನೇದಾಗಿ. ಆಮೇಲೆ ಎರಡನೇದು ಲಂಗೋಟಿ ಮ್ಯಾನ್ ಇವತ್ತು ಸಿನಿಮಾ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ಸಕ್ಸಸ್ ಆಗಲಿ, ಒಳ್ಳೇದಾಗಲಿ, ಅವ್ರಿಗೆ ಈ ಪಿಕ್ಚರ್ ಸಕ್ಸಸ್ ಆಗಲಿ ಅಂತ ನಾನು ಆಶಿಸ್ತೀನಿ. ಏಕೆಂದರೆ ಪಿಕ್ಚರ್ ತೆಗೆಯೋದು ಎಲ್ಲರ ಕೈಲೂ ಆಗಲ್ಲ, ತುಂಬ ಕಷ್ಟ ಇದೆ. ಫಿಲಮ್ ಮಾಡಬೇಕಂದ್ರೆ ಎಲ್ಲರೂ ದುಡ್ಡಿದೆ ನಮ್ಮ ಹತ್ರ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಇದೆ. ಅದರಲ್ಲಿ ಇವರು ಕಷ್ಟಪಟ್ಟು ಮಾಡಿದ್ದಾರೆ ಅಂದರೆ ಅವ್ರು ನಾವೆಲ್ಲ ಎಂಕರೇಜ್ ಮಾಡಬೇಕಾಗುತ್ತೆ. ಫಿಲಮಲ್ಲಿ ಕನ್ನಡದಲ್ಲಿ ಮೊದಲನೇದೇ ಕನ್ನಡದಲ್ಲಿ ಪಿಕ್ಚರ್ಗಳು ತೆಗೆಯೋದು ತುಂಬ ಕಷ್ಟ. ಎಲ್ಲರೂ ನಾವು ಯೋಚನೆ ಮಾಡಬೇಕಾಗಿರೋದೆ. ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಮ್ಯಾಮ್.
ಬನ್ನಿ ಸರ್, ಇಲ್ಲ ಅವ್ರ ಕೈಲೇ ಕಟ್ ಮಾಡ್ಸೋಣ. ಇಲ್ಲ ನೀವು ಮಾಡಿ, ಅಲ್ಲ ನಿಮ್ಮ ಕೈಯಲ್ಲಿ ಮಾಡೋದು.
ಎಲ್ಲ ಟೀಮ್ ದಯವಿಟ್ಟು ಚಿತ್ರತಂಡದವರು ವೇದಿಕೆಗೆ ಬರಬೇಕು. ಬನ್ನಿ ಸರ್.
ಇಲ್ಲಿರುವಂತಹ ಎಲ್ಲ ಮಾಧ್ಯಮದವ್ರಿಗೂ ಹಾಗೂ ಗಣ್ಯರಿಗೂ thank you so much sir ಬಂದಿರೋದಕ್ಕೆ. ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಬ್ಳಾಗಿರೋದಂತೂ ತುಂಬ ಖುಷಿ ಕೊಟ್ಟಿರುವಂಥ ವಿಷಯ. ಲಂಗೋಟಿ ಮ್ಯಾನ್ ನಮ್ಮ lady director Sanjyota ma'am, first time lady director ಜೊತೆ ವರ್ಕ್ ಮಾಡಿರುವಂಥ movie. And thank you so much ma'am for this giving wonderful opportunity for me. And ಲಂಗೋಟಿ ಪರವನ ಇಲ್ಲ ವಿರೋಧನ ಅಂತ ಕೇಳಿದರೆ ಲಂಗೋಟಿ ಎಲ್ಲರೂ ಹಾಕೊಳ್ಳೇಬೇಕು. ಸೊ ಎಲ್ಲರ ಪರವಾಗಿ ಇರ್ತಾರೆ, ವಿರೋಧವಾಗಿರ್ತೂ ಯಾರು ಇರಲ್ಲ ಅಂತ ಅನ್ಕೊಳ್ತೀನಿ. ಆ್ಯಂಡ್ ಇದರಲ್ಲಿ ನನ್ನ ಪಾತ್ರ ಸಸ್ಪೆನ್ಸ್, ಈಗಲೇ ಹೇಳೋಂಗಿಲ್ಲ, ಆದಷ್ಟು ಬೇಗ ಗೊತ್ತಾಗುತ್ತೆ ನಿಮ್ಗೆ ಏನು ಅಂತ. ಆ್ಯಂಡ್ ಎಲ್ರಿಗೂ ನಮ್ಮ ಲಂಗೋಟಿ ಮೂವಿ ಟೀಮ್ನಲ್ಲಿ ವರ್ಕ್ ಮಾಡಿರೋಂಥ ಎಲ್ಲರಿಗೂ ಕೂಡ thank you so much, thank you.
ಇದರಲ್ಲಿ ಖಡಕ್ ಪೊಲೀಸ್ ಆಫೀಸರ್ ತುಂಬ ಅದ್ಭುತವಾಗಿ ನನ್ನ ನಟನೆಯನ್ನ ಮಾಡಿಸಿದ್ದಾರೆ ಸಂಜೋತ ಮ್ಯಾಮ್. ನನಗೆ ಖುಷಿ ಆಗುತ್ತೆ, ಯಾಕಂದರೆ ಇದುವರೆಗೂ ಮಾಡಿರೋಂಥ ಮೂವಿಗಳಲ್ಲಿ ಯಾವುದು ಈ ಒಂದು ಪಾತ್ರ ಮಾಡಿಲ್ಲ. ಇದು ನನಗೆ ಹೊಸ ಥರದ ಒಂದು ಪಾತ್ರ. ಹೇಗೆ ಬರುತ್ತೆ ನಾನು ವೇಟಿಂಗಲ್ಲಿದ್ದೀನಿ ಸ್ಕ್ರೀನ್ ಮೇಲೆ ನೋಡೋದಕ್ಕೆ. And thank you so much ma'am, ನನ್ನನ್ನು ಇದರಲ್ಲಿ ಒಂದು ಪೊಲೀಸ್ ಆಫೀಸರ್, ಅದು ಖಡಕ್ ಪೊಲೀಸ್ ಆಫೀಸರ್ ಆಗಿ ಆಯ್ಕೆ ಮಾಡಿದ್ದಕ್ಕೆ. ಯಾಕಂದ್ರೆ ನಾನಿರೋ ಕ್ಯಾರೆಕ್ಟರೇ ಬೇರೆ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ಸೊ ನೋಡೋಣ ಹೇಗೆ ಬರುತ್ತೆ. Thank you so much.
Thank you Sanjyota ಅವರೇ, thank you so much.
ಆ, ಎಲ್ರಿಗೂ ನಮಸ್ತೆ. ಆ, ಶರಣಣ್ಣ ನಮಸ್ತೆ. ನಮ್ಮ ಟೆಲಿವಿಷನ್ ಅಲ್ಲಿ ಒಂದು ನಂಬಿಕೆ ಇದೆ, ಶರಣ್ ಸರ್ ಬಂದು ಯಾವ್ದಾರ ಕಾರ್ಯಕ್ರಮನ ಓಪನ್ ಮಾಡಿದ್ರೆ ಪಕ್ಕಾ ಹಿಟ್ಟು ಅಂತ. ಅದು ಹಿಟ್ಟು ಇಲ್ಲಿವರೆಗೂ ಫ್ಲಾಪ್ ಆಗಿದೆ ಇಲ್ಲೇ ಇಲ್ಲ. ಸೊ ನಮ್ದು ಗಿಚ್ಚಿಗಿಲಿಗಿಲು ಕೂಡ ಅಣ್ಣನೇ ಸ್ಟಾರ್ಟ್ ಮಾಡಿದ್ದು. ಮೂರ್ ಸೀಸನ್ ಆಯ್ತು, ಮೂರನೇ ಸೀಸನ್ ಎಂಟು ತಿಂಗಳಾಯ್ತು. ನಮಗೆ ಸಾಕು ಅನ್ನಷ್ಟು ಓಡ್ತಾನೆ ಐತೆ. ಅದಕ್ಕೆಲ್ಲ ಕಾರಣ ನಮ್ಮ ಶರಣಣ್ಣನ ಕೈಗುಣ. ಇವತ್ತು ನಮ್ಮ ಸಿನಿಮಾಕ್ಕೆ ಅವ್ರು ಬಂದ್, ನಾನು ಬಂದ ತಕ್ಷಣ ನಾನು ಪೋಸ್ಟರ್ ಮೇಡಮ್ ಕಳಿಸ್ದಾಗ್ಲೇ ಅನ್ಕೊಂಡೆ, ಶರಣ್ ಸರ್ ಬರ್ತಾವಲ್ಲ ಸಿನಿಮಾ ಇಟ್ಟು ಬಿಡಿ, ನೀವು ಏನು ತಲೆನೇ ಕೆಡ್ಸ್ಕೊಳಂಗಿಲ್ಲ ಅಂತ. ಅಷ್ಟು ಲಕ್ಕಿ ಹ್ಯಾಂಡ್ ನಮ್ಗವರು. So thank you so much sir. ಅಷ್ಟು ಮಂಗಳೂರಿಂದ ರಿಸ್ಕ್ ತಗೊಂಡು ನಮ್ಮ ಸಿನಿಮಾಕ್ಕೆ ಬಂದು, ನಾವೆಲ್ಲ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕಲಾವಿದರು ಎಲ್ಲರೂ ಸೇರ್ಕೊಂಡು ಮಾಡಿರೋ ಸಿನಿಮಾಕ್ಕೆ ನಿಮ್ಮಷ್ಟು ದೊಡ್ಡ ನಟರು ಬಂದು ನಮಗೆ ಸಾಥ್ ಕೊಟ್ಟಿರೋದು ಅದೇ ಒಂದು ದೊಡ್ಡ ಶಕ್ತಿ. ಇದನ್ನ ಹಿಡ್ಕೊಂಡು ನಾವು ಎಲ್ಲಿ ಗಂಟ ಬೇಕಾದ್ರೂ ಹೋಗ್ಬೋದು. Thank you so much. And ಈ ಸಿನಿಮಾದ ಬಗ್ಗೆ, ನನ್ನ ಪಾತ್ರದ ಬಗ್ಗೆ ಮಾತಾಡ್ಬೇಕಂದ್ರೆ ಎಲ್ಲರೂ ನಕ್ಬಿಡ್ತೀರೇನೋ, ಒಂದ್ ಸೆಡೆ ತರ ಒಂದ್ ಪಾತ್ರ ಮಾಡಿದ್ದೀನಿ ಅಂದ್ರೆ ಆ ಕ್ಯಾರೆಕ್ಟ್ರೇ ಹಂಗೆ. ಸೊ ಒಬ್ಬ ದಡ್ಡ, ಏನು ಗೊತ್ತಿಲ್ಲ, ಈ ನನ್ನ ಸ್ಕಿಟ್ಗಳಲ್ಲಿ ಮಾಡ್ತಾ ಇದ್ದೆ, ಈ ರಾಜ ಪೆದ್ದ ರಾಜ ಆ ತರ ಒಂದು ಕ್ಯಾರೆಕ್ಟ್ರು ನಂದು. ಸೊ ಏನಂದ್ರೆ ಜೊತೆಗಿರ್ತೀನಿ, ಅದ್ ಏನಕ್ಕೆ ಇರ್ತೀನಿ ಅಂತಾನೂ ಗೊತ್ತಿರಲ್ಲ. ಆ, ಹೊಡೆದ್ರೆ ಹೊಡೆಸ್ಕೊಂಡು, ಕುಡಿದ್ರೆ ಕುಡಿಸ್ಕೊಂಡು, ಆ ತರ ಒಂದು ಒಂದು ಒಳ್ಳೆ ಫನ್ನಿ ಕ್ಯಾರೆಕ್ಟ್ರು, ತುಂಬಾ ಚೆನ್ನಾಗಿದೆ. ಆಮೇಲೆ ಸಂಜೋತ ಮೇಡಮ್, ನನಗೆ ಲೇಡಿ ಡೈರೆಕ್ಷನ್ ಫಸ್ಟ್ ಟೈಮು, ಅದು ಇರೋದೇ ಕಡಿಮೆ, ಅದರಲ್ಲಿ ಇವ್ರ ಜೊತೆ ಮಾಡಿರೋ ಫಸ್ಟ್ ಟೈಮು. ತುಂಬಾ ಕಂಫರ್ಟಬಲ್, ಆಮೇಲೆ ತುಂಬಾ ಚೆನ್ನಾಗಿ ಟೀಚ್ ಮಾಡೋರು ನನಗೆ. ಆ, ನಾವು ಏನೇ ಮಾಡಿರ್ಬೋದು, ಈಗ ಎಷ್ಟೋ ಸಿನಿಮಾ ಮಾಡಿರ್ಬೋದು ಅಥವಾ ಎಷ್ಟೇ ಶೋಲ್ ಏನೇ ಮಾಡಿರ್ಬೋದು, ಬಟ್ ಪ್ರತಿ ಸಿನಿಮಾನು ನಮ್ಗೆ ಹೊಸದಾಗಿರುತ್ತೆ, ಹೊಸತನ ಇರುತ್ತೆ. ಅದನ್ನ ತುಂಬಾ ಚೆನ್ನಾಗಿ ನನ್ನ ಪಾತ್ರನ ಆ ಮೋಲ್ಡ್ ಮಾಡಿದ್ರು ಅವರು. Thank you madam. ಅಷ್ಟು ಒಳ್ಳೆ ಪಾತ್ರ, ತುಂಬಾ ಚೆನ್ನಾಗಿದೆ ಅಂದ್ರೆ ನೀವು ಸಿನಿಮಾ ನೋಡಿದ್ರ ಮೇಲೆ ಹೇಳೇ ಹೇಳ್ತೀರಾ. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಂಗೂ ಇಲ್ಲ. ಆ ಥರ ಒಂದು ಒಳ್ಳೆ ಪಾತ್ರ, ತುಂಬಾ ಚೆನ್ನಾಗಿದೆ. Thank you. ಅಂತ ಪಾತ್ರಕ್ಕೆ ನನ್ನನ್ನೇ ಸೆಲೆಕ್ಟ್ ಮಾಡಿಕೊಂಡು ಆ ಅಷ್ಟು ಒಳ್ಳೆ ಪಾತ್ರನ ನಿಜ ಹೇಳ್ತೀನಿ, ಯಾರು ಬೇಕಾದ್ರೂ ಫ್ರೀ ಆಗಿ ಮಾಡೋರು, ನನಗೆ ಕಾಸು ಕೊಟ್ಟು ಮಾಡಿಸಿದೀರಾ. Thank you so much. ನಿಮ್ಮ ಈ ಆ, ಹೋರಾಟಕ್ಕೆ ಒಂದು ಈ ಈಗಿನ ಸಮಾಜದಲ್ಲಿ ಒಂದು ಲೇಡೀಸ್ ನಿಂತ್ಕೊಂಡು ಆ ಅವ್ರ ಗಂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ರಾತ್ರಿ ಎಲ್ಲ ಪಾಪ ಅವರು ಡೇ ಪೂರ್ತಿ ಆಫೀಸಿಗೆ ಹೋಗ್ಬಿಟ್ಟು ರಾತ್ರಿ ಪೂರ್ತಿ ನಿದ್ದೆ ಬಿಡ್ಕೊಂಡು ನಮ್ ಜೊತೆ ಕೂತಿರೋರು. ಇವ್ರ ಇವ್ರ ಇದಕ್ಕೆ ಪಾಪ ಅವ್ರು ಅನುಭವಿಸಿದ್ರೆ ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ಯಾಕಂದ್ರೆ ಈ ಸಿನಿಮಾ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಆಗಕ್ಕೆ ಅದರಲ್ಲಿ ಮೋಸ್ಟ್ಲಿ ನನ್ನ ಪ್ರಕಾರ ಫಿಫ್ಟಿ ಪರ್ಸೆಂಟ್ ಸರ್ ಕಾರಣ. ಅಷ್ಟು ಸಪೋರ್ಟಿವ್ ಆಗಿ ಎಲ್ಲರೂ ಮನೇಲೂ ನಿಂತ್ಕೊಳಲ್ಲ, ಅಪ್ಪ ಅಮ್ಮನೇ ನಿಂತ್ಕೊಳಲ್ಲ. ಅಂತಂದ್ರು ಗಂಡ ಅಮ್ಮ ನೀನ್ ದುಡಿತೀಯ ತಾನೇ ಅಮ್ಮ ಸುಮ್ಮನೆ ಇರ್ಬಿಡಮ್ಮ ಹಿಂಗೆಲ್ಲ ಮಾತಾಡ್ಬಿಡ್ತಾರೆ. ಅಂತಂದ್ರೆ ಅವರು ಡೇ ಅವರು ಒನ್ ಆಫ್ the director ಆಗಿ ಜೊತೆಗೆ ನಿಂತಿದ್ದಾರೆ. Thank you so much sir. ನೀವ್ ಹಿಂಗ್ ನಿಲ್ಲೋದಕ್ಕೋಸ್ಕರ ನಮ್ಮತ್ತೆ ಎಷ್ಟೋ ಕಲಾವಿದರು ಹೊಟ್ಟೆ ತುಂಬುತ್ತೆ, ಒಳ್ಳೆ ಕಂಟೆಂಟ್ ಆಚೆ ಬರಕ್ ಕಾರಣ ಆಯ್ತು. Thank you so much. ಈ ಸಿನಿಮಾಕ್ಕೆ ಒಳ್ಳೇದಾಗ್ಲಿ. ಆಮೇಲೆ ಆಕಾಶ್ ಕೂಡ ತುಂಬಾ ಅವರಿಗೆ ನಾನು ಹೀರೋ, ಅವ್ರ ಬಗ್ಗೆ ನಾನು ಹೇಳ್ಬೇಕು, ನಾನು ಹೀರೋ ಅನ್ನೋ ಯಾವುದೂ ಇರಲಿಲ್ಲ. ಜನರೇಟರ್ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಇವರೇ ಹೋಗಿ ಸ್ಟಾರ್ಟ್ ಮಾಡೋರು, ಕಾಸ್ಟ್ಯೂಮ್ ನಮ್ದೆಲ್ಲ ಕಾಸ್ಟ್ಯೂಮ್ ಬಂದಿಲ್ಲ ಅಂದ್ರೆ ಅವರೇ ಕೈಯಲ್ಲಿ ಹಿಡ್ಕೊಂಡು ಓಡ್ ಬರೋರು. ತುಂಬಾ ಚೆನ್ನಾಗಿ ಅವರು ಈ ಸಿನಿಮಾನ ಅವರು ಒಬ್ರು ಆರ್ಟಿಸ್ಟ್ ಅಲ್ಲದೆ ಅಲ್ಲಿ ಯಾರೋ ಕೆಲಸ ಮಾಡೋ ತರ ಕೆಲಸ ಮಾಡಿದ್ರು. ಹಗಲು ರಾತ್ರಿ ಇಡೀ ಸ್ಕ್ರಿಪ್ಟಿಗೆ ಸ್ಕ್ರಿಪ್ಟು, ಆಮೇಲೆ ಸೆಟ್ ವರ್ಕು, ಹೊಗೆ ಸ್ಮೋಕ್ ಹಾಕೋದಿಲ್ವಾ ಇವರೇ ಹೋಗಿ ಸ್ಮೋಕ್ ಹಾಕ್ತಾ ಇರೋರು. ಅಷ್ಟು ಡೌನ್ ಟು ಅರ್ತ್ ಆಗಿ ಇದಕ್ಕೆ ಆಕ್ಟ್ ಮಾಡಿದ್ದಾರೆ. ಸೊ ಹಂಗೆ ಇರಬೇಕು. ಸಿನಿಮಾ ಅಂದಾಗ ಅದರಲ್ಲಿ ಎಲ್ಲವೂ ನಾವಾಗಿದ್ರೆ ಮಾತ್ರ ಆ ಸಿನಿಮಾ ಗೆಲ್ಲಕ್ ಸಾಧ್ಯ. ನನ್ನ ನನ್ನ ಈ ಪಾತ್ರ ಬಂದೇ ಮಾಡದೆ ಹೋದ್ರೆ ಅಂದ್ರೆ ಸಾಧ್ಯ ಆಗಲ್ಲ, ಕಲಿಯಕ್ಕೂ ಆಗಲ್ಲ. So thank you so much ಈ ಸಿನಿಮಾದಲ್ಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮೇಡಮ್. ಒಳ್ಳೇದಾಗ್ಲಿ ಸರ್, ನೀವು ಬಂದಿದ್ದು ತುಂಬಾ ಖುಷಿ ಆಯ್ತು. Thank you so much, ಒಳ್ಳೇದಾಗ್ಲಿ. ಒನ್ ಸೆಕೆಂಡ್ ಶರಣ್ ಸರ್, ಕೋಟಿ ಕೋಟಿ ನಮ್ಮನ್ನ ನಮ್ಮ ಸಿನಿಮಾಕ್ಕೆ ನೀವು ಕಾಲಿಟ್ಟಿರೋದು ಲಕ್ಷ್ಮಿ ಕಾಲಿಟ್ಟಂಗೆ, ಮೊನ್ನೆ ವರಲಕ್ಷ್ಮಿ ಕಾ ಎಲ್ಲರೂ ಮನೆ ಕಾಲಿಟ್ಟಂಗೆ ನಮ್ಮ ಶರಣ್ ಸರ್ ಕಾಲಿಟ್ಟಿದ್ದು. Thank you so much, thank you, ಒಳ್ಳೇದಾಗ್ಲಿ.
ಓಕೆ.
ಹಾಯ್ ಎಲ್ರಿಗೂ, ನಾನು ಮೈರಾ. ನಾನು ಇದರಲ್ಲಿ ಹೀರೋಯಿನ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನಾನು ಫಸ್ಟ್ ಸಂಜೋತ ಮ್ಯಾಮಿಗೆ thank you ಹೇಳ್ತೀನಿ. ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ನಂಗೆ ತುಂಬ ಹ್ಯಾಪಿ ಆಗ್ತಿದೆ. ಆಮೇಲೆ thank you for giving me this opportunity. ಲಂಗೋಟಿ ಅನ್ನೋದ್ರಲ್ಲೇ ಒಂದು ಕಾಮಿಡಿ ಇದೆ ಟೈಟಲಲ್ಲೇ. ಪ್ಲೀಸ್ ಎಲ್ಲರೂ ಮೂವಿಗೆ ಬಂದು ನೋಡಿ, ಇನ್ನೂ ಕಾಮಿಡಿ ಇರುತ್ತೆ. Thank you.
Hi ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನಾನು ಫಸ್ಟ್ thank you ಹೇಳೋದು ಡೈರೆಕ್ಟರ್ ಮ್ಯಾಮ್ಗೆ ಮತ್ತು ಪುನೀತ್ ಸರ್ಗೆ. ಯಾಕಂದರೆ ಅವರೇ ನಮ್ಗೆ ಚಾನ್ಸ್ ಕೊಟ್ಟಿದ್ದು. ನನಗೆ ತುಂಬ ಇಷ್ಟ ಆಯಿತು. ನಾನು ಬಂದಿದ ತಕ್ಷಣ ನನಗೆ ತುಂಬ ಭಯ ಆಯಿತು, ಇದು ಹೆಂಗೆ ಮಾಡೋದು ಅಂತ. ಆಮೇಲೆ ನಮ್ಮ ಮ್ಯಾಮ್ ಹೆಲ್ಪ್ ಮಾಡಿದ್ರು, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಹೇಳ್ಕೊಟ್ರು. ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಮಾಡಿಕೊಂಡು ಟ್ರೈ ಮಾಡೋಕ್ಕೆ ಬಂದೆ. ಸರಿ ಅನಿಸ್ತು ನನಗೆ. ಆಮೇಲೆ ಹಂಗೆ ತುಂಬ ಅಂದರೆ ತುಂಬ ಬಿಸಿಲಿತ್ತು. ಹಂಗಾದ್ರೂ ಟಯರ್ಡ್ ಆಗದೆ ಇದ್ರೂ ನಾನು ಶೂಟಿಂಗ್ನ ಮಾಡಿದೆ. ಹಂಗಾದ್ರೂ ನನಗೆ ಟಯರ್ಡ್ ಆಗಿಲ್ಲ. ನಾನು ಅಲ್ಲಿ ಹೋಗಿರುವಾಗ ನಂದು ಲಂಗೋಟಿ ಇರುತ್ತಲ್ವಾ, ಆ ಲಂಗೋಟಿನ ನನಗೆ ತುಂಬಾ ಬೇಜಾರಾಗ್ತಿತ್ತು, ಇದು ಯಾವ ಲಂಗೋಟಿ, ಇದು ಹೆಂಗ್ ಹಾಕೊಳ್ಳೋದು ಅಂತ ತುಂಬಾ ಬೇಜಾರಾಯ್ತು. ಆಮೇಲೆ ಟ್ರೈ ಮಾಡಿದೆ ಹೆಂಗ್ ಹಾಕೊಳ್ಳೋದು, ಹಾ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹೆಂಗೋ ಮಾಡಿ ಹಾಕೊಂಡೆ. ಆದ್ರೆ ಚೆನ್ನಾಗಿ ಓಡ್ತಾ ಮೂವಿ, ಅಷ್ಟೇ ಸಾಕು ನಮ್ಗೆ, ಅಷ್ಟೇ ಸಾಕು. ಆಮೇಲೆ ಇನ್ನೇನು ಇಲ್ಲ, ನಾನು ಅಷ್ಟೇ ಮಾತಾಡೋದು.
ಎಲ್ಲ ಗಣ್ಯರಿಗೆ, ಶರಣ್ ಸರ್ಗೆ, ಮಂಜುನಾಥ್ ಸರ್ಗೆ thank you so much ಬಂದಿದ್ದು ಮತ್ತೆ ನಮ್ಮ ಮೂವಿಗೆ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಈ ಮೂವಿಯಲ್ಲಿ ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಬುಡ್ಡಿ ಅಂತ, ಹೀರೋಯಿನ್ ಜೊತೆನೇ ಇರ್ತೀನಿ. ಸಸ್ಪೆನ್ಸ್ ಇದೆ, ತುಂಬಾ ಕಾಮಿಕ್ ಆಗಿನೇ ಇದೆ, ಹಾಗೆ ಸಸ್ಪೆನ್ಸ್ ಕೂಡ ಇದೆ. So first of all Sanjyota ಮ್ಯಾಮ್ಗೆ ತುಂಬ ಹೃದಯ ಧನ್ಯವಾದಗಳು ಮ್ಯಾಮ್, because ನಮ್ಮಂತ ಚಬ್ಬಿ ಕ್ಯಾರೆಕ್ಟರ್ಗೆ ಅವಕಾಶ ಸಿಗೋದು ತುಂಬಾ ಕಡಿಮೆ. ಮ್ಯಾಮು ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಇದೇ ತರನೇ ಬೇಕು ಅಂತ ಹೇಳಿ ಆ, ನನ್ನ ಹುಡುಕಿದ್ದು. ಸೊ ತುಂಬಾ ಖುಷಿ ಆಗುತ್ತೆ. ಅಂಡ್ ಆಸ್ ಅ ವುಮನ್ ಅವ್ರು ಏನ್ ಎಫರ್ಟ್ ಹಾಕಿದ್ದಾರೆ ಆಸ್ ಅ ಡೈರೆಕ್ಟರ್ ನಾನು ನೋಡಿದ್ದೀನಿ. So I am very proud of you ma'am. ಆಮೇಲೆ ಆಕಾಶ್ ಸರ್ ಅವರು ಕೂಡ, because ನಾವು ವರ್ಕ್ಶಾಪ್ ಮಾಡ್ಬೇಕಾದ್ರೆ ಅವ್ರ ಮನೆಯಲ್ಲೇನೆ ನಾವು ವರ್ಕ್ಶಾಪ್ ಮಾಡಿದ್ದು. ನ- ಇದೇ ತರ ಬರಬೇಕು ಅಂತ ಒಂದು ಸಣ್ಣ ಪುಟ್ಟ ಚೇಂಜಸ್ ಕೂಡ ಮ್ಯಾಮ್ ವಿಡಿಯೋ ಮಾಡಿಕೊಂಡು ಪದೇ ಪದೇ ರಿಪೀಟ್ ಆಗಿ ನಾವು ಮಾಡಿಸಿ ಆನ್ ಕ್ಯಾಮ್ರಾ ನಮಗೆ ತುಂಬಾ ಈಸಿ ಆಯ್ತು ಅದು ಮಾಡಕ್ಕೆ. ಸೊ ತುಂಬಾ ಕಲ್ತಿದೀವಿ ma'am. Thank you so much and very proud of you. Thank you for the opportunity. Thank
Thank you, all the best. ನಿಮ್ಮ
ಇಲ್ಲ ಇದಾರಲ್ಲ, ಮತ್ತೆ ಹೋದ್ರಾ? ಬೇಡ. ಓ ಹೌದಾ? ಅಪ್ಪ ಅವ್ರಿರೋ ಫೋಟೋ ಎಲ್ಲೂ ಹಾಕ್ಬಿಡಪ್ಪ. ನೋಡಿ, ಈ ಥರದ ಸಿನಿಮಾಗಳು ಆಗಾಗ ಬಂದಾಗ ಮಾತ್ರ ಖಂಡಿತವಾಗ್ಲೂ ಒಂದು ಒಂದು ಒಂದಿಷ್ಟು ಥರದ್ದು ಒಂದು ಬೇರೆ ಏನೇನೋ ಆಗ್ತಾ ಇದೆ ನಮ್ಮ ಚಿತ್ರರಂಗದಲ್ಲಿ ಅಂತ ಅನ್ಸ್ಕೊಳ್ಳಿಕ್ಕೆ ಯಾರೋ ಒಬ್ಬರು ಈ ಥರ ಈ ಥರದ ಕಾಂಟೆಂಟನ್ನು ಮಾಡಲಿಕ್ಕೆ ಮುಂದೆ ಬರಬೇಕು. ಮುಂದೆ ಬಂದಿದ್ದು ಮಾತ್ರ ಸಾಲಲ್ಲ, ಆ ಥರದ ಸಿನಿಮಾಗಳು ಗೆಲ್ಲಬೇಕು. ಆ ಥರದ ಸಿನಿಮಾಗಳು ಗೆದ್ದಾಗ ಮಾತ್ರ ರೀ ಮತ್ತೊಂದಿಷ್ಟು ಸಿನಿಮಾಗಳು, ಮತ್ತೊಂದಿಷ್ಟು ಹೊಸ ತಂಡಗಳಿಗೆ ಈ ಥರದ ಪ್ರಯತ್ನ ನಾವು ಮಾಡಬೇಕು ಅಂತ ಅನ್ನುವಂಥ ಹುಮ್ಮಸ್ಸು ಬರಲಿಕ್ಕೆ ಕಾರಣವಾಗುತ್ತೆ. ಯಾವತ್ತೂ ಕೂಡ ಕನ್ನಡ ಚಿತ್ರರಂಗ ಮತ್ತು ಕನ್ನಡ ಚಿತ್ರರಂಗದ ಪ್ರೇಕ್ಷಕರೇನಿದ್ದಾರೆ, ಕನ್ನಡ ಚಿತ್ರವನ್ನು ನೋಡ್ತಾ ಇರುವಂಥವ್ರು ಈ ಥರ ಹೊಸದೇನಾದ್ರು ಮಾಡಿದಾಗ ಯಾವತ್ತೂ ಕೂಡ ಅವರು ಕೈ ಬಿಟ್ಟಿದ್ದ ಇತಿಹಾಸ ಇಲ್ಲ ನಮ್ಮಲ್ಲಿ. ಆ ಥರ ಆ ಥರದ ಒಂದು ಸಾಲಿಗೆ ಅಂತ ಈ ಥರದ ಒಂದು ಗೆಲುವಿನ ಸಾಲಿಗೆ ಈ ಸಿನಿಮಾ ಸೇರಲಿ, ಈ ತಂಡ ಮತ್ತೆ ಮತ್ತೆ ಕೆಲಸ ಮಾಡ್ತಾ ಇರಲಿ, ತುಂಬ ದೊಡ್ಡ ಹಿಟ್ಟಾಗಲಿ ಈ ಸಿನಿಮಾ. ಈ ಸಿನಿಮಾದ ಹಿಟ್ಟಿನ ಕಾರಣದಿಂದ ಈ ಸಿನಿಮಾದ ಹಿಟ್ಟಿನ ಕಾರಣದಿಂದ ಮತ್ತೆ ಮತ್ತೆ ಈ ತಂಡ ಏನಿದೆ, ಇವಾಗ ಒಂದು ಟ್ರೆಂಡ್ ಶುರುವಾಗಿದೆ, part one, part two, part three ಅಂತ ಅನ್ನುವಂಥದ್ದು. ಖಂಡಿತ ನೋಡಿದ್ರೆ ಅದನ್ನೇ ಹೇಳಕ್ ಹೋಗಿದ್ದಾರೆ ಅಂದ್ರೆ ಕತೆ ರೆಡಿ ಮಾಡಿಟ್ಟಿದ್ದಾರೆ ಅಂತ.
ಹೇಗೆ ಅಂದ್ರೆ ಅದು ನನ್ನನ್ನು ಹೇಗೆ ಮುಂದುವರಿಸ್ತಾ ಇದೆ ಅಂದ್ರೆ ಪಾರ್ಟ್ ಟು ಮಾಡೋಕ್ಕೂ ರೆಡಿ ಮಾಡ್ತೀನಿ.
ಹ್ಞೂ ಸೂಪರ್. ಆದರೆ ಒಂದು ನನಗೆ ಒಂದು ಸುಮ್ಮನೆ ಕ್ಯೂರಿಯಸ್ ಆಗಿದ್ದೀನಿ ಸರ್, ಪಾರ್ಟ್ ಒನ್ನಲ್ಲಿ ಲಂಗೋಟಿ ಇತ್ತು ಸರ್, ಸೆಕೆಂಡಲ್ಲಿ ಅದು ಇರಲ್ಲ ಸರ್ ಅಂತ ಮಾತಾಡ್ತೇವೆ.
ಆದರ್ಶ್ ರೆಡಿ ಇದ್ದಾರೆ ಸರ್, ಅದಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ.
ರೆಡಿ ನೋಡಿ, ಪಾಪ ಅವ್ರನ್ನ ರೆಡಿ ಮಾಡ್ಬಿಟ್ಟವ್ರು ಆಲೆ. ಒಳ್ಳೇದಾಗ್ಲಿ. ಇಲ್ಲಿ ಎಲ್ಲ ನಾನು ಈ ತಂಡದಲ್ಲಿ ನಾನು ಕಂಡ್ಕೊಂಡಿದ್ದಿಷ್ಟೇ, ಅವರಲ್ಲಿರುವಂಥ ಒಂದು ಒಗ್ಗಟ್ಟು ರೀ. ಬರೀ ಎಷ್ಟೋ ಜನ ನೋಡಿ ಇಲ್ಲಿ ನಾನು ಹೇಳಿದ್ರೆ ನಾನು ದುಡ್ಡೇ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಸೊ ಎಲ್ಲ ಎಲ್ಲದಕ್ಕೂ ದುಡ್ಡೇ ಕಾರಣ ಆಗಲ್ಲ, ಮನಸ್ಸು ಕಾರಣ ಆಗುತ್ತೆ, ಮನಸ್ಸುಗಳ ಕಾರಣ ಆಗುತ್ತೆ, ಲೈಕ್ ಮೈಂಡೆಡ್ ಪರ್ಸನ್ಸು ಕಾರಣ ಆಗ್ತಾರೆ. ಇವತ್ತು ಇಷ್ಟು ಜನ ನಾನು ಇಲ್ಲಿ ನೋಡ್ತಾ ಇದ್ದೀನಿ ಅಂತಂದರೆ ಅವರಲ್ಲಿ ಅವರಲ್ಲಿರುವಂಥ ಒಂದೇ ಒಂದು ಗುಣ ನಾನು ಕಂಡ್ಕೊಂಡಿದ್ದು, ಒಂದೇ ಉದ್ದೇಶ ಕಂಡ್ಕೊಂಡಿದ್ದು ಏನು ಅಂತಂತಂದರೆ ಈ ಸಿನಿಮಾಗೆ ತಮ್ಮನ್ನು ತಾವು ಅರ್ಪಿಸ್ಕೊಂಡಿದ್ದಾರೆ ಅಂತ ಅನ್ನುವಂಥದ್ದು. ಎಲ್ಲಿ ನಿಷ್ಠೆಯಿಂದ ಕೆಲಸ ಆಗಿರುತ್ತೋ ಖಂಡಿತ ಆ ಆ ಪ್ರಾಡಕ್ಟ್ ಚೆನ್ನಾಗಿರುತ್ತೆ. ಆ ಪ್ರಾಡಕ್ಟ್ ಇನ್ನು ಚೆನ್ನಾಗಿರುವಂಥ ಪ್ರಾಡಕ್ಟನ್ನು ಖಂಡಿತವಾಗ್ಲೂ ನಮ್ಮ ಜನ ಕೈ ಬಿಟ್ಟಿಲ್ಲ. ಒಳ್ಳೇದಾಗಲಿ, ಗಾಡ್ ಬ್ಲೆಸ್. ಮತ್ತೊಮ್ಮೆ ಲಂಗೋಟಿ ಸಿನಿಮಾ ದೊಡ್ಡ ಹಿಟ್ ಆಗಲಿ, ಆಗ ಆಗಬೇಕು, ಆಗಲೇಬೇಕು ಅಂತೀನಿ ಈ ಸಿನಿಮಾ. ಒಳ್ಳೇದಾಗಲಿ, ಗಾಡ್ ಬ್ಲೆಸ್. ಮತ್ತೊಮ್ಮೆ ಎಲ್ಲರಿಗೂ ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಕೂಡ ನಾನು ಕೇಳ್ಕೊಳ್ಳೋದು, ಈ ಥರದ ಒಂದು ಸಿನಿಮಾವನ್ನು ಅತಿ ಹೆಚ್ಚು ಅತಿ ಹೆಚ್ಚು ಪ್ರೀತಿಯಿಂದ ಇದನ್ನು ಸ್ವಾಗತಿಸಿ ಅಂತ ಅನ್ನುವಂಥದ್ದು. ಭಾಳ ನಿಷ್ಕಲ್ಮಶ ಮನಸ್ಸಿನಿಂದ ಈ ಕೆಲಸ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. God bless, God bless. Thank you. ಜಾಸ್ತಿ ಮಾತಾಡ್ಬಿಟ್ಟೆ, ಸಾರಿ ಸಾರಿ ಸಾರಿ.
ಇಲ್ಲ ಇಲ್ಲ ಸರ್, ನಿಮ್ಮ ಮಾತುಗಳು ನಮ್ಗೆ ಕೇಳ್ತಾ ಇದ್ರೆ.
Okay, thank you sir.